ಆಂಜನೇಯ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಮೈಲಾರಲಿಂಗೇಶ್ವರ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಭೂತಪ್ಪ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವಂಥ ಆಸಂದಿ ಮಠದ ಸೋಮಶೇಖರ್ ಒಡೆಯರ್ ಗುರುಗಳ ಪಾದಗಳಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರೋ ಎಲ್ಲ ಗಣ್ಯರೇ, ದೇವಸ್ಥಾನದ ಗೌಡರೇ, ಈ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಈ ಕಮಿಟಿಯ ಏನು ಹೊಸದಾಗಿ ನೂತನವಾಗಿ ಹಕ್ಕ ಬುಕ್ಕ ಹಾಲುಮತ ಸೇವಾ ಸಮಿತಿ ಏನು ಇವತ್ತು ಲೋಕಾರ್ಪಣೆ ಆಯಿತು, ಎಲ್ಲ ಸಮಿತಿಯ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಎಲ್ಲರಿಗೂ ಸ್ವಾಗತ ಕೋರಿ, ಇಲ್ಲಿ ಬಂದಿರೋ ಎಲ್ಲ ತಂದೆ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಪುಟಾಣಿ ಮಕ್ಕಳೇ, ನನ್ನ ನೆಚ್ಚಿನ ಎಲ್ಲ ಆತ್ಮೀಯ ಯುವಕ ಬಂಧುಗಳು, ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತ ಕೋರಿ, ನಾನು ಚಿಕ್ಕಬಾಸೂರು ಗ್ರಾಮದಲ್ಲಿ ಮಾತಾಡೋಕೆ ಅವಕಾಶ ಸಿಕ್ತಿದ್ದು ಎರಡು ಸತಿ. ನಿಮ್ಮ ಊರಲ್ಲಿ ಯಾವಾಗ ನಾಟಕ ಆಡಿಸ್ತಿದ್ರಿ, ಒಂದು ದಸರಕ್ಕೆ, ಒಂದು ಬೂತ್ನ ಹಬ್ಬಕ್ಕೆ. ಈ ಎರಡು ಸತಿನೂ ನಮ್ಮನ್ನು ಯಾವತ್ತೂ ನೀವು ಬಿಟ್ಕೊಟ್ಟಿಲ್ಲ, ನಮ್ಮನ್ನು ಯಾವತ್ತೂ ಕರೆದಿದ್ರ. ಇವತ್ತು ಕರೆದಿದ್ರೆ ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದ ಹೇಳಿ, ಎಲ್ಲರಿಗೂ 537ನೇ ಕನಕ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಮೊದಲನೇದಾಗಿ ನಾವು ಕನಕ ಜಯಂತಿನ ಒಂದು ಸರ್ಕಾರಿ ಆಚರಣೆ ಮಾಡಿದ್ದು 2008 ನವೆಂಬರ್ 5ನೇ ತಾರೀಕು. ಅದು ಅವತ್ತಿನ ಬಿಜೆಪಿ ಸರ್ಕಾರ ಇತ್ತು. ಕೆ.ಎಸ್. ಈಶ್ವರಪ್ಪ ಅವರು ಅವರ ಏನು ಪ್ರತಿಫಲದಿಂದ ಏನು ಕಷ್ಟಪಟ್ಟು ಅದನ್ನ ರೂಪಕ್ಕೆ ಏನು ಹೊರಗಡೆ ತಂದ್ರು. ಅಂದ್ರೆ ಒಂದು ಇದು ಮಾಡಿದ್ರು, ಕಾರ್ಯಕ್ರಮ ಮಾಡುವಂತ, ಸರ್ಕಾರಿ ಕಚೇರಿಗಳಲ್ಲಿ ಕನಕ ಜಯಂತಿ ಆಚರಣೆ ಮಾಡುವಂತ ಕೆಲಸ ಆಯಿತು. ಯಾವತ್ತು ನಾವು ಅದನ್ನ ಯಾಕೆ ನೆನೆಸ್ಬೇಕು ಅಂತಂದ್ರೆ, ಇವತ್ತೇನಾರ ನಾವು ಕನಕ ಜಯಂತಿ ಅಂತ ಹಳ್ಳಿ ಹಳ್ಳಿಲೂ ಮಾಡಕ್ಕೆ ಕಾರಣ ಯಾರು ಅಂತಂದ್ರೆ ಕೆ.ಎಸ್. ಈಶ್ವರಪ್ಪ ಅವರು. ಅವ್ರು ಯಾವ ಪಾರ್ಟಿಲಾರ ಇರ್ಲಿ, ಯಾರಾರ ಇರ್ಲಿ, ಸಮಾಜದ ಪರವಾಗಿ ಯಾರೇ ಕೆಲಸ ಮಾಡಿದ್ರು ಅವ್ರು ಸಮಾಜದವರು. ಯಾಕೆ ಅಂತಂದ್ರೆ ಮೊದಲು ಸಮಾಜ, ಆಮೇಲೆ ಪಕ್ಷ. ನಾವು ಬರೀ ಪಕ್ಷದ ವಿಚಾರ ಮಾತಾಡಬಾರ್ದು. ಯಾಕೆ ಅಂತಂದ್ರೆ ಪಕ್ಷಕ್ಕಿಂತನೂ ದೊಡ್ಡದು ಸಮಾಜ. ಸಮಾಜ ನಾವು ಬಿಗ್ಗಿಯಾಗಿದ್ರೆ ಇವತ್ತು ಪಕ್ಷ ನಮ್ಮನ್ನು ಹುಡುಕುತ್ತೆ. ಇವತ್ತು ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ರಾಜಕೀಯವಾಗಿ ನಿಜವಾಗ್ಲೂ ಎಲ್ಲಾ ಸಮಾಜದವರು ಸೇರ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಸಮಾಜದವರು ಸುಮಾರು ಒಂಬತ್ತು ಬಾರಿ ಶಾಸಕರಾಗಿದ್ದಾರೆ. ಒಂಬತ್ತು ಶಾಸಕರು ನಮ್ಮ ಸಮಾಜದವರಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಎಲ್ಲಾ ಸಮಾಜದವರು ಕಾರಣ ಆಗಿದ್ದಾರೆ. ಬರೀ ನಮ್ಮ ಸಮಾಜ, ಕುರುಬ ಸಮಾಜ ಒಂದಿಂದ ಆಗಿಲ್ಲ.
ಎಲ್ಲ ಸಮಾಜನ ವಿಶ್ವಾಸಕ್ಕೆ ತಗೊಂಡೋಗಂತ ಕೆಲಸ ನಾವು ಇವತ್ತು ಮಾಡಬೇಕು. ಬರೀ ನಮ್ಮ ಸಮಾಜದ್ದು ನಾವು ಇವತ್ತು ಕನಕ ಜಯಂತಿ ಆಚರಣೆ ಮಾಡ್ತೀವಿ ಅಂತಂದ್ರೆ ಇವತ್ತು ಖುಷಿ ಆಯ್ತು. ಎಲ್ಲ ಸಮಾಜದ ಗೌಡ್ರುಗಳನ್ನ ಕರೆಸಿ ಕಾರ್ಯಕ್ರಮದಲ್ಲಿ ಅವ್ರನ್ನು ವೇದಿಕೆ ಮೇಲೆ ಗೌರವ ಕೊಡ್ತೀರಲ್ಲ, ಇದೇ ರೀತಿ ಅವ್ರ ಸಮಾಜಗಳಲ್ಲೂ ಕಾರ್ಯಕ್ರಮ ಆದಾಗ ನಮ್ಮ ಸಮಾಜದವ್ರನ್ನ ಕರೆದು ಗೌರವ ಕೊಡಬೇಕು. ಯಾಕೆಂದ್ರೆ ಕನಕದಾಸರು ಹೇಳಿರೋದು ಏನು ಅಂತಂದ್ರೆ, ನಾವು ಸಮಾಜದಲ್ಲಿ ಉತ್ತಮವಾಗಿ ಒಳ್ಳೆ ಬಾಂಧವ್ಯ ಬೆಳೆಸ್ಕೋಬೇಕು. ಬರೀ ನಾವು ಅವರು, ನಾವು ಇಷ್ಟು ಮನೆಯವರು, ನೀವು ಇಷ್ಟು ಮನೆಯವರು ಅನ್ನೋದು ದಯವಿಟ್ಟು ಮಾಡಬೇಡ್ರಿ. ಯಾಕೆ ಅಂತಂದ್ರೆ ನಿಮ್ಮ ಊರುಗಳಲ್ಲಿ ನೀವೇ ಇರೋದು, ನಾವು ಬರಲ್ಲ, ನಾವು ಟೌನ್ ಆಗಿರೋದು, ನಾವು ಬಂದೋಗೋರು. ಎಲ್ಲರೂ ಒಗ್ಗಟ್ಟಿಂದ ಎಲ್ಲಾ ಕಾರ್ಯಕ್ರಮಗಳನ್ನ ಆಚರಣೆ ಮಾಡಿ ನಿಜವಾಗ್ಲೂ ಕನಕದಾಸರಾಗ್ಲಿ, ಭಗೀರಥ ಮಹರ್ಷಿ ಆಗ್ಲಿ, ಬಸವಣ್ಣನವರಾಗ್ಲಿ, ಯಾರಿಗಾರ ನಾವು ನಿಜವಾಗ್ಲೂ ಗೌರವ ಕೊಡ್ಬೇಕು ಅಂತಂದ್ರೆ ಸಮಾಜದಲ್ಲಿ ಒಳ್ಳೆ ಬಾಂಧವ್ಯ ಮೂಡಿಸಿದ್ರೆ ಮಾತ್ರ ಖಂಡಿತ ಆ ಭಾವನೆ ಬರುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಒಬ್ಬ ಯುವಕ ಇದ್ದೀನಿ, ನಾನು ಒಬ್ಬ ಸಮಾಜದಲ್ಲಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೂ ಒಂದು ಅವಕಾಶ ಕೊಡಿ. ಯಾಕೆ ಅಂತಂದ್ರೆ ನಾನು ರಾಜಕೀಯವಾಗಿ ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ಕಡೆನೂ ಖಂಡಿತ ಎಲ್ಲರ ಜೊತೆ ಸ್ಪಂದಿಸಿದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲರನ್ನ ವಿಶ್ವಾಸ ಗಳಿಸಿದೀನಿ. ನಮ್ಮ ಸಮಾಜದವ್ರು ಎಷ್ಟು ನಮ್ಮನ್ನ ವಿಶ್ವಾಸಕ್ಕೆ ತಗೊಂಡಿದಾರೋ ಬೇರೆ ಸಮಾಜದವ್ರ ಜೊತೆ ಅಷ್ಟೇ ವಿಶ್ವಾಸದಲ್ಲಿ ನಾನು ಇದ್ದೀನಿ. ಮುಂದಿನ, ಯಾಕೆಂದ್ರೆ ರಾಜಕೀಯವಾಗಿ ಯಾಕೆ ಶಕ್ತಿ ಬೇಕು ಅಂತಂದ್ರೆ, ಈಗ ಸರ್ಕಾರದ ಅನುದಾನ ನಮ್ಮ ಆನಂದಣ್ಣ ಹೇಳಿದ್ರು, ನಾನು ಇದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ. ಅವ್ರಿಗೆ ಅವಕಾಶ ಇದೆ, ಈಗ ಅಧಿಕಾರ ಇದೆ, ಅವ್ರು ಮಾಡ್ಬೋದು. ಮುಂದಿನ ದಿನಗಳಲ್ಲಿ ನನ್ನಂತ ಒಬ್ಬ ಯುವಕಂಗು ಮಾಡಿ. ಯಾಕೆ ಅಂತಂದ್ರೆ ನಾನು ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಾಗ್ಲಿ ಟೌನಿಗಾಗ್ಲಿ ನನ್ನ ಕೈಯಲ್ಲಾಗದ್ನ ಜೊತೆಗೆ ಸಹಕಾರ ಮಾಡ್ಕೊಂಡ್ ಬಂದಿದ್ದೀನಿ, ಎಲ್ಲರನ್ನ ವಿಶ್ವಾಸ ಗಳಿಸಿದೀನಿ, ಕಷ್ಟ ಸುಖಕ್ಕೆ ಆಗಿದ್ದೀನಿ. ನೀವು ಎಷ್ಟೊತ್ತಿಗೆ ಕರೆದು ನಾನು ಬಂದಿದ್ದೀನಿ, ಯಾಕೆ ಕಾರ್ಯಕ್ರಮಕ್ಕೂ ಬರ್ತಾನೆ ಇರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನನ್ನ ಮೇಲೂ ಇರಲಿ. ಯಾಕೆ ಅಂತಂದ್ರೆ ನಾನೇನು ಮನೆ ಕುತ್ಕೊಂಡು ರಾಜಕಾರಣ ಮಾಡಬೇಕು ಅಂತ ಬಂದಿಲ್ಲ. ಯಾಕಂದ್ರೆ ರಾಜಕೀಯವಾಗಿ ಒಂದು ಶಕ್ತಿ ಬೇಕೇ ಬೇಕು. ರಾಜಕೀಯವಾಗಿ ಶಕ್ತಿ ಯಾಕೆ ಬೇಕು ಅಂತಂದ್ರೆ, ನಾವೇನಾರ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೆ ನಮಗೆ ರಾಜಕೀಯವಾಗಿ ಶಕ್ತಿ ಬೇಕು. ನಾವಿಲ್ಲ ಅಂತಂದ್ರೆ ಈಗ ಬಂದ್ ಬರೋದು, ಹತ್ತೋದು, ಹೋಗೋದು ವೇದಿಕೆ ನಂಗೆ ಆಗ್ಬಾರ್ದು. ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಏನು ನಮ್ಮ ಕುಟುಂಬದಲ್ಲಿ ಹಿರಿಯರಾದಂಥ ನಮ್ಮ ದೊಡ್ಡಪ್ಪರಾಗಿರ್ಬೋದು, ನಮ್ಮ ತಂದೆಯರಾದಂಥ ಕೆ.ಎಂ. ಕೆಂಪರಾಜ್ ಇರ್ಬೋದು, ಅವರ ಮಾರ್ಗದರ್ಶನದಲ್ಲಿ ಖಂಡಿತ ನಡ್ಕೊಂಡು ಹೋಗ್ತೀನಿ. ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ, ಇವತ್ತು ನಮ್ಮ ಸಮಾಜದ ಪ್ರಶ್ನಾತೀತ ನಾಯಕ ಯಾರು ಅಂತಂದ್ರೆ ಅದು ಸಿದ್ದರಾಮಯ್ಯನವರು. ನಾನು ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ, ಸಿದ್ದರಾಮಯ್ಯರ ಅಂತ್ಯ, ಸಿದ್ದರಾಮಯ್ಯರ ಆದ್ಮೇಲೆ ನಮ್ಮಲ್ಲಿ ಯಾರು ಅನ್ನೋದು ನೆಕ್ಸ್ಟ್ ಪರಿಜ್ಞಾನನೇ ಇಲ್ಲ ನಮ್ಮಲ್ಲಿ. ಇವತ್ತು ಸಿದ್ದರಾಮಯ್ಯರು ಇದ್ದಾರೆ ಕರೆಕ್ಟ್, ನಾಳೆ ಏನು ಅನ್ನೋದು ಗೊತ್ತಿಲ್ಲ ನಮ್ಮಲ್ಲಿ. ಇವತ್ತು ಕುಣಿತಾ ಇದೀವಿ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ನಮ್ಮ ಸಮಾಜ ಇವತ್ತು ರಾಜ್ಯದಲ್ಲಿ ಮೂರನೇ ಅತಿ ದೊಡ್ಡ ಸಮಾಜ ಅಲ್ವಾ? ಆದ್ರೆ ನಮ್ಮಲ್ಲಿ ಎಷ್ಟು ಜನ MLA ಆಗ್ತಾರೆ? 9 ಜನ, 10 ಜನ, 11 ಜನ ಆಗ್ತೀವಿ. ಅದೇ ಇವತ್ತು ನೋಡಿ, ಲಿಂಗಾಯತರ ಸಮಾಜದಲ್ಲಿ 50 ಜನ.
ಒಕ್ಕಲಿಗರ ಸಮಾಜದಲ್ಲಿ 50 ಜನ ಶಾಸಕರಾಗ್ತಾರೆ. ಯಾಕೆ ಆಗ್ತಾರೆ ಅಂತಂದ್ರೆ, ಅವರು ಪಕ್ಷ ಅನ್ನೋದಲ್ಲ ಮುಖ್ಯ, ಸಮಾಜ ಅನ್ನೋದು ಮುಖ್ಯ. ಅದನ್ನ ಯಾವತ್ತು ನಾವು ಮೈಗೂಡಿಸ್ಕೊಂತೀವೋ ಖಂಡಿತ ನಮ್ಮ ಮನೆ ಬಾಗಿಲಿಗೆ ಅಧಿಕಾರ ಬರುವಂತ ಕೆಲಸ ಆಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಿ. ಸಮಾಜ ಅಂದ್ರೆ ಅದು ನಾವು ಒಂದೇ ಪಕ್ಷದ ಪರ ಮಾತಾಡೋದಿಲ್ಲ, ಅದು ಸಮಾಜ ಅಲ್ಲ, ಇದು ಸಮಾಜ. ಸಮಾಜ ಇದ್ರೆ ಪಕ್ಷ ಅಂತ ಹೇಳ್ತಾ, ನಾನೇನಾರ ದಯವಿಟ್ಟು ತಪ್ಪು ಮಾತಾಡಿದ್ರೆ ಎಲ್ಲ ನನಗೆ ಕ್ಷಮಿಸಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ವಿಶೇಷವಾಗಿ ಏನು ಅಂತ ಹೇಳ್ಬೇಕು ಅಂದ್ರೆ, 2008ರಲ್ಲಿ ಏನು ಕನಕ ಜಯಂತಿ ಆಚರಣೆ ಘೋಷಣೆ ಆಯಿತು. 5ನೇ ತಾರೀಕಿಗೆ ಸರ್ಕಾರಿ ಕಾರ್ಯಕ್ರಮ ಆಯಿತು. 7ನೇ ತಾರೀಕಿಗೆ ಸಿದ್ದರಾಮಯ್ಯರನ್ನ ಕಡೂರಳ್ಳಿ ಇದಕ್ಕೆ ಗ್ರಾಮಕ್ಕೆ ಕರೆಸಿ ಅವತ್ತು ಕನಕ ಜಯಂತಿ ಮಾಡಿದ್ವಿ. ಅದು ಒಂದು ಇತಿಹಾಸ. ಯಾಕೆ ಅಂತಂದ್ರೆ ಅವ್ರು ಹುಟ್ಟೂರಿನ ಮೈಸೂರಿಗಿಂತಲೂ ಮುಂಚೆ ನಮ್ಮ ಕಡೂರಿಗೆ ಬಂದು ಆ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಅದು ನಿಜವಾಗ್ಲೂ ಒಂದು ಇತಿಹಾಸಕ್ಕೆ ಸೇರಿದ ಕಾರ್ಯಕ್ರಮ ಅಂತ ಹೇಳ್ತಾ, ಇಲ್ಲಿ ನನಗೆ ಕರೆಸಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬರು ಗ್ರಾಮಸ್ಥರು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ವಂದನೆಗಳು.